ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ ಐ ಸಿ ಪಾಲಿಸಿ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಏನಪ್ಪ ಎಲ್ ಐ ಸಿ ಪಾಲಿಸಿ ಅಂದರೆ, ಈ ಒಂದು ಎಲ್ ಐ ಸಿ ಪಾಲಿಸಿ ಯಾಕೆ ಮಾಡಿಸಬೇಕು ಮತ್ತು ಈ ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಿದರೆ ನಮಗೆ ಏನು ಯೂಸ್ ಆಗುತ್ತೆ, ಅಂದರೆ ಸಿಗುವ ಲಾಭವೇನು, ಮತ್ತು ಈ ಎಲ್ ಐ ಸಿ ಪಾಲಿಸಿ ಯಾರು ಮಾಡಿಸಬೇಕು, ಹಾಗೆ ಈ ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಬೇಕಾದರೆ ಬೇಕಾಗುವಂತಹ ದಾಖಲಾತಿಗಳೇನು, ಇದೆಲ್ಲ ಮಾಹಿತಿ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಸ್ನೇಹಿತರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಎಲ್ ಐ ಸಿ ಪಾಲಿಸಿ ಯಾಕೆ ಮಾಡಿಸಬೇಕಪ್ಪ ಅಂದರೆ, ಇವಾಗ ನೋಡಿ ನಾವು ಎಲ್ ಐ ಸಿ ಪಾಲಿಸಿ ಮಾ ಹಂಗೆ ಮಾಡಿಸಿದ್ವಿ ಅಂತ ತಿಳಿದುಕೊಳ್ಳಿ. ಆ ಎಲ್ ಐ ಸಿ ಪಾಲಿಸಿಯಿಂದ ನಮಗೆ ಏನು ಯೂಸ್ ಆಗುತ್ತೆಪ್ಪ ಅಂದರೆ, ಇವಾಗ ನೋಡಿ ನಾವು ಗಾಡಿ ತೊಗೊಂಡು ಹೋಗ್ತಾ ಇರ್ತೀವಿ ಅಂತ ತಿಳಿದುಕೊಳ್ಳಿ, ನಮಗೆ ಗೊತ್ತಿರಲ್ಲ. ಹ್ಞೂ ಅಲ್ಲಿ ಹೋತಾ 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 ಎಲ್ಲರೇ ನಮ್ಮ ಗಾಡಿಗೆ ಆಕ್ಸಿಡೆಂಟ್ ಆಯಿತು ಅಥವಾ ಗಾಡಿಗೆ ಸ್ಕ್ರ್ಯಾಚ್ ಆಯಿತು, ಪ್ಲಸ್ ಮತ್ತು ಈ ನಮಗೇನಾರ ಆಯಿತು ಸತ್ವಿಪ ಅಂದರೆ, ನಮ್ಮ ಹಿಂದೆ ಅಂದರೆ ತಂದೆ ತಾಯಿ ಅಥವಾ ಹೆಂಡತಿ ಮಕ್ಕಳಿಗೆ ನಮ್ಮ ಎಲ್ ಐ ಸಿ ಪಾಲಿಸಿ, ನಾವು ಎಲ್ ಐ ಸಿ ಪಾಲಿಸಿ ಮಾಡಿಸಿರ್ತೀವಲ್ಲ, ಆ ಎಲ್ ಐ ಸಿ ಪಾಲಿಸಿಯಿಂದ ಯೂಸ್ ಆಗುತ್ತೆ, ಹಣವನ್ನು ಬರುತ್ತೆ. ಹಿಂದಿದ್ದು ಮಕ್ಕ ಹೆಂಡತಿ ಮಕ್ಕಳಿಗೆ ಅಥವಾ ತಂದೆ ತಾಯಿಯವರಿಗೆ ಹಣವನ್ನು ಬಂದು ಸೇರುತ್ತದೆ. ಈ ಒಂದು ಯೂಸ್ ಆಗುತ್ತೆ. ಮತ್ತು ನಾವು ಎಲ್ ಐ ಸಿ ಪಾಲಿಸಿ ಮಾಡುತ್ತಾ ಮಾಡುತ್ತಾ ಹಾಗೆ ನಾವು ಎಲ್ ಐ ಸಿ ಪಾಲಿಸಿ ಮಾಡಿಸಿ ನಾವು ಹಣವನ್ನು ಕಟ್ತಾ ಕಟ್ತಾ ಹೋದ್ವಿಪ್ಪ ಅಂದರೆ, ಮುಂದೆ ನಮ್ಮ ಹಣದಿಂದ ನಮಗೆ ಏನಾರ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ಯಾವ ಥರಪ್ಪ ಅಂದರೆ, ಇವಾಗ ನೋಡಿ ನಾವು ಎಲ್ಲರ ಪ್ಲಾಟ್ ತೊಗೊಬಂದಿತ್ತು ಅಂದರೆ, ಅಥವಾ ಎಲ್ಲಾದ್ರೂ ನಾವು ಗಾಡಿ ತೊಗೊಂಬಂದಿತ್ತು, ಹಣವನ್ನು ಕೂಡ ಅದ್ಮೇಲೆ ಲೋನ್ ಕೂಡ ತಗೋಬೋದು, ಅದು ಒಂದು ಯೂಸ್ ಆಗುತ್ತೆ ಎಲ್ ಐ ಸಿ ಪಾಲಿಸಿಯಿಂದ. ಸೊ ಅದಕ್ಕಾಗಿ ಈ ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಲೇಬೇಕು. ಯಾಕಪ್ಪ ಅಂದರೆ ಇದು ಈ ಥರ ಎಲ್ಲ ನಮಗೆ ಯೂಸ್ ಆಗುತ್ತೆ ಎಲ್ ಐ ಸಿ ಪಾಲಿಸಿ ಮಾಡಿಸಿದರೆ. ಸ್ನೇಹಿತರೆ, ಈ ಎಲ್ ಐ ಸಿ ಪಾಲಿಸಿ ಯಾರು ಮಾಡಿಸಬೇಕಪ್ಪ ಅಂದರೆ, ಮೊದಲನೆಯದು ಇವಾಗ ಕೆ ಬಿನವರು, ಕೆ ಬಿದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅವರು ಮೇನ್ ಇಂಪಾರ್ಟೆಂಟ್. ಯಾಕಪ್ಪ ಅಂದರೆ ಎಲ್ ಐ ಸಿ ಪಾಲಿಸಿ ಮಾಡಿಸಲೇಬೇಕು. ಸಪೋಸ್ ಅವರಿಗೆ ಗೊತ್ತಿರಲ್ಲ, ಯಾಕಂದರೆ ಇವಾಗ ಕೆಲಸ ಕೆಲಸ ಮಾಡ್ತಾನೆ ಇರ್ತಾರೆ, ಕರೆಂಟ್ ಆಗಿರುತ್ತೆ ಅಲ್ಲಿ, ಕರೆಂಟ್ ಕೆಲಸ ಮಾಡ್ತಾ ಇರ್ತಾರೆ ಅವರು. ಸೊ ಅದಕ್ಕಾಗಿ ಅವರು ಕರೆಂಟ್ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಅವ್ರಿಗೆ ಏನಾರೇ ಮಿಸ್ಟೇಕ್ ಆಗಿ ಸ್ವಲ್ಪ ಅಥವಾ ಏನಾರೇ ಇದು ಆಗಿ ಅವರು ಅವರಿಗೆ L I C policy use ಆಗೋ ಹೆಲ್ಪ್ ಆಗುತ್ತೆ, ಭಾಳ ಹೆಲ್ಪ್ ಆಗುತ್ತೆ. ಸೊ ಅದಕ್ಕಾಗಿ ಈ ಒಂದು ಮೇನ್ ಪಾಯಿಂಟ್, ಅವರು ಎಲ್ ಐ ಸಿ ಪಾಲಿಸಿ ಮಾಡಿಸಬೇಕು. ಸೇಫ್ಟಿಗೆ ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಳ್ಳಿ. ಸ್ನೇಹಿತರೆ, ಈ ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಬೇಕಾದ್ರೆ ಬೇಕಾಗುವಂಥ ದಾಖಲಾತಿಗಳೇನಪ್ಪ ಅಂದರೆ, ಜಾಸ್ತಿ ಏನಿಲ್ಲ, ಅವರ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಅವರ ಎರಡು ಫೋಟೋ, ಇಷ್ಟು ಇದ್ದರೆ ಸಾಕು, ಅವರ ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಡುತ್ತೇವೆ. ಸ್ನೇಹಿತರೆ, ಈ ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಬೇಕಾದ್ರೆ ಎಲ್ಲಿ ಹೋಗ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಕ್ಷಣವೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಈ ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ ತಗೊಳ್ಬೋದು. ಹಾಗೆ ಈ ನನ್ನ ಎಲ್ ಐ ಸಿ ಪಾಲಿಸಿ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.